ಭಗವದ್ಭಕ್ತರೇ, ಸ್ತ್ರೀ ಶಕ್ತಿ ಸಂಘದ ವತಿಯಿಂದ ನಡೆಯುವ 18ನೇ ವರ್ಷದ ಸಾಮೂಹಿಕ ಶ್ರೀ ವರಮಹಾಲಕ್ಷ್ಮಿ ವ್ರತವು ತಾರೀಕು 8/8/2025ನೇ ಶುಕ್ರವಾರ ಬೆಳಿಗ್ಗೆ 10ರಿಂದ ಶ್ರೀ ಸುಬ್ರಹ್ಮಣ್ಯ ಕ್ಷೇತ್ರ ಸೂಡ ಇಲ್ಲಿ ನೆರವೇರಲಿದೆ. ಆ ಪ್ರಯುಕ್ತ ತಾವೆಲ್ಲರೂ ಈ ಸತ್ಕಾರ್ಯದಲ್ಲಿ ಭಾಗವಹಿಸಿ ಶ್ರೀ ಮಹಾಲಕ್ಷ್ಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಅಪೇಕ್ಷಿಸುವ ಶ್ರೀ ಶ್ರೀಶ ಭಟ್ ಅರ್ಚಕರು ಹಾಗೂ ಶ್ರೀ ಎಸ್ ಜಯಶೀಲ ಹೆಗ್ಡೆ, ಆನುವಂಶೀಯ ಆಡಳಿತ ಮುಕ್ತೇಸರರು, ಶ್ರೀ ಕ್ಷೇತ್ರ ಸೂಡ, ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ಸ್ತ್ರೀಶಕ್ತಿ ಸಂಘ ಸೂಡ. ಪೂಜೆಯ ನಂತರ ಶ್ರೀಮತಿ ಸಂಗೀತಾ ಮತ್ತು ದಿನೇಶ ಶೆಟ್ಟಿ ಸೇನೆರೆ ಬೆನ್ನಿ ಸೂಡ ಇವರ ವತಿಯಿಂದ ಅನ್ನದಾನದ ವ್ಯವಸ್ಥೆಯೂ ಇದೆ. ವಿಶೇಷ ಸೂಚನೆ: ವ್ರತದಲ್ಲಿ ಪಾಲ್ಗೊಳ್ಳುವ ಭಕ್ತಾದಿಗಳು ರು 200ನ್ನು ನೀಡಿ ರಶೀದಿ ಪಡೆದುಕೊಳ್ಳಬೇಕಾಗಿ ವಿನಂತಿ.
ಭಾರ್ಗವ.